ಇದೆ, ಆದ್ರೆ ಅದು ಒಂದು ಬೆಟ್ಟದ ಮೇಲೆ ಮೂಡಿಕೊಂಡಿರುವ ಹಾಗೆ
ನಮಸ್ತೆ ಬಂಧುಗಳೇ, ಇಂದು ನಮ್ಮ ನರಸೀಪುರದಲ್ಲಿರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ ಗುಂಜ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಆಗಮಿಸ್ತೀವಿ.
ಆವಾಗ ಅವರು ನೋಡ್ಕೊಳ್ತಾ ಇರ್ಬೇಕು, ನಾನು ಹೇಗೆ ಶುದ್ಧವಾಗ್ತಾ ಇರ್ತೀನೋ ಹಾಗೆ ಇದನ್ನು ಕೂಡ ಸಹ ಜ್ಞಾಪಿಸ್ಕೊಳ್ತಾ ಇರ್ಬೇಕು.
ಸೊ ಈ ಒಂದು ಕ್ಷೇತ್ರದಲ್ಲಿ ನೂತನವಾಗಿ ದಾಸೋಹವನ್ನ ಪ್ರಾರಂಭವನ್ನ ಮಾಡ್ತಾ ಇದ್ದಾರೆ.
ಜ್ಞಾಪಿಸ್ಕೊಳ್ತಾ ಇದ್ರೆ ನಮ್ಮ ಹಿರಿಮೆ, ನಮ್ಮ ಗೌರವ ನಮಗೆ ಗೊತ್ತಾಗುತ್ತೆ.
ಸೊ ಇದರ ಸಂಪೂರ್ಣವಾದ ಒಂದು ಡೀಟೇಲ್ಸ್ ಅನ್ನ ನೀಡ್ತೀನಿ.
ಹಾಗಾಗಿ ಈ ದಿವ್ಯ ಕ್ಷೇತ್ರದಲ್ಲಿ
ಬಂಧುಗಳೇ, ಇಂದು ತಿರುಮಕೂಡಲು ನರಸೀಪುರ, ಸೊ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಇರ್ತಕ್ಕಂಥ ಗುಂಜ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಆಗಮಿಸ್ತೀವಿ. ಸೊ ಇಲ್ಲಿನ ಒಂದು ಮಹತ್ವ, ಈ ಒಂದು ದೇವಸ್ಥಾನದ ಸುಂದರವಾದ ವೀಕ್ಷಣೆಗಳು ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಈ ಒಂದು ದೇವಸ್ಥಾನದ ಮಹತ್ವವನ್ನು ಸಹ ತಮ್ಮ ಮುಂದೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಇಂದು ವಿಶೇಷ ಏನಪ್ಪಾ ಅಂದ್ರೆ, ನೂತನವಾಗಿ ದಾಸೋಹವನ್ನ ಪ್ರಾರಂಭವನ್ನ ಮಾಡಿರ್ತಾರೆ.
ಪುರಾಗಂ ತದ್ವಿಪ್ರಾಸ್ತ್ರೋ ವ್ಯಾಘ್ರವಾದಂ ತತ್ರ ವಿಂದತೆ ವಿಷ್ಣೋರ್ಯತಂ ಪರಮಂ ಪದಂ ಪರ್ಯಾಪ್ಯಾಯ ನಂದರಾಯಾಯ ಸರ್ವಸ್ತೋಮೋತಿರಾತ್ರಮುತ್ತಮಮಹರ್ಭವತಿ ಸರ್ವಸ್ಯಾಶ್ಚ ವಿತ್ತಿ ಸರ್ವಸ್ಯ ಜಿತ್ತೈ ಸರ್ವಮೇವ ತೇನ.
ಇಂದು ತಿರುಮಕೂಡಲು ನರಸೀಪುರ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಇರ್ತಕ್ಕಂಥ ಗುಂಜ ನರಸಿಂಹಸ್ವಾಮಿ ದೇವರ ಸನ್ನಿಧಿಗೆ ಆಗಮಿಸಿದ್ದೀವಿ. ಸೊ ಈ ಒಂದು ಪುಣ್ಯಕ್ಷೇತ್ರವನ್ನು ಕುರಿತು, ಈ ಒಂದು ಭಗವಂತನ ಸನ್ನಿಧಿಯನ್ನ ಕುರಿತು ಇಲ್ಲಿ ಪೂಜೆಯನ್ನ ಸಲ್ಲಿಸ್ತಕ್ಕಂಥ ಅರ್ಚಕರು ಇಲ್ಲಿನ ಒಂದು ಮಹತ್ವವನ್ನ ತಿಳಿಸ್ಕೊಡ್ತಾರೆ. ದಯವಿಟ್ಟು ಭಕ್ತಾದಿಗಳು ಸಂಪೂರ್ಣವಾದ ವೀಕ್ಷಣೆಗಳನ್ನ ಪಡೆದುಕೊಳ್ಳಿ.
ಇದು ಗುಂಜಾನರಸಿಂಹಸ್ವಾಮಿ ಅಂತ. ಕಾಶಿ ಕ್ಷೇತ್ರಕ್ಕಿಂತ ಈ ಕ್ಷೇತ್ರ ಮಹಿಮೆ ಒಂದು ಗುಂಜಿ ತೂಕ ಪುಣ್ಯ ಜಾಸ್ತಿ. ಸ್ವಯಂ ಉದ್ಭವ ಮೂರ್ತಿ, ಇಲ್ಲೇ ಉದ್ಭವ ಆಗಿರೋದು ಚತುರ್ಯುಗ ಆಗಿದೆ. ಹಿಂದೆ ಎಲ್ಲ ಹುತ್ತ ಅರಣ್ಯ ಕಾಡು ಎಲ್ಲ ಬೆಳ್ಕೊಂಡ್ಬಿಟ್ಟಿರುತ್ತೆ 4000 ವರ್ಷಗಳ ಹಿಂದೆ. ಆಗ ಒಬ್ಬ ಅಗಸರವ ಧೋಬಿ ಮರವಾಳ ಶೆಟ್ಟರಿಗೆ ಸ್ವಪ್ನದಲ್ಲಿ ಗೋಚರವಾಗ್ತಾರೆ. ನಾನು ಹುತ್ತದೊಳಗೆ ಇದ್ದೀನಿ, ನನಗೆ ದೇವಸ್ಥಾನ ಕಟ್ಟಿಸ್ಕೊಡು ಅಂತ ಕೇಳ್ತಾರೆ. ನಾನು ಕಡುಬಡವ, ಬಟ್ಟೆ ಹಾಕೊಂಡು ಜೀವನ ಮಾಡುವನಂತ ನಿಧಿ ಇಲ್ಲ ಅಂತ ಹೇಳ್ತಾನೆ. ನೀವು ಒಗಿತಾ ಇದೆಯಲ್ಲ ಬಂಡೆ ತೆಗಿ, ನಿಧಿ ಸಿಕ್ಕುತ್ತೆ ಅಂತ ಹೇಳಿದಾಗ ಬೆಳಗಾಗಿದ್ದು ಬಂದು ಬಂಡೆ ತೆಗಿತಾನೆ, ನಿಧಿ ಸಿಕ್ಕುತ್ತೆ. ಆ ನಿಧಿ ಒಳಗೆ ಇವೆರಡಂಕಣ ಮಾತ್ರ ಅಗಸರಾಮ ಕಟ್ಸಿರೋದು, ಮಿಕ್ಕಿದ್ದೆಲ್ಲ ಪಾಳ್ಯಗಾರ ಕಟ್ಸಿರೋದು. ಬಹಳ ತಪ್ಪು ಮಾಡಿದ್ದೀನಿ, ಮೋಕ್ಷ ಬೇಕು, ಕಾಶಿಗೆ ಹೋಗ್ಬೇಕು ಅಂತಾನೆ. ಕಾಶಿ ಕ್ಷೇತ್ರ ಈ ಕ್ಷೇತ್ರ ಎರಡನ್ನೂ ಕಂಪೇರ್ ಮಾಡಿದ್ರೆ ಈ ಕ್ಷೇತ್ರ ಮಹಿಮೆನೇ ಒಂದು ಗುಂಜಿ ತುಕ ಪುಣ್ಯ ಜಾಸ್ತಿ. ಅದಕ್ಕೋಸ್ಕರ ಸ್ವಾಮಿ ಕೈನಲ್ಲಿ ಗುಂಜಿ ಹಿಡ್ಕೊಂಡಿದ್ದಾರೆ, ಗುಂಜಾ ನರಸಿಂಹಸ್ವಾಮಿ ಅಂತೂ. ತೊಡೆ ಮೇಲೆ ಲಕ್ಷ್ಮೀ ಕೂರಿಸ್ಕೊಂಡಿದ್ರಿಂದ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತಲೂ ಸ್ವಾಮಿಗೆ ಎರಡು ಹೆಸರು. ಮಡವಾಳ ಶೆಟ್ಟರಿಗೆ ಮೋಕ್ಷ ಕೊಟ್ಟ ಜಾಗ ಅವರು ಪ್ರತಿಮೆ ಮಾಡಿದ್ದಾರೆ. ಭಕ್ತಾದಿಗಳು ಧೂಳಾರು ಸ್ಪರ್ಶವಾಗಿ ಪಾಪ ವಿಮೋಚನೆ ಆಗಲಿ ಅಂತ ಕೇಳ್ಕೊತಾರೆ.
ನಿನ್ನ ಭಕ್ತಿಗೆ ಮತ್ತೆ ಏನು ವರ ಬೇಕು ಅಂತ ಕೇಳಿ, ಅಲ್ಲಿ ನಾನು ತುಂಬ ಪಾಪ ಮಾಡಿದ್ದೀನಿ, ಕಾಶಿಗೆ ಹೋಗಿ ಗಂಗಾ ಸ್ನಾನ ಮಾಡಿ ವಿಶ್ವೇಶ್ವರನ ದರ್ಶನ ಮಾಡ್ಕೊಂಡ್ ಬರಬೇಕು ಅಂತ ಕೇಳ್ತಾರೆ. ನೀ ಕಾಶಿಗೆ ಹೋಗ್ಬೇಕೆಲ್ಲ, ಅಲ್ಲಿಗಿಂತ ಇದೇ ಒಂದು ಗುಲಿಗೆ ತಿಳ್ಕೊ ಪುಣ್ಯ ಜಾಸ್ತಿ ಅಂತ ಹೇಳ್ತಾರೆ. ಇಲ್ಲ ಜನ ಎಲ್ಲ ಅಲ್ಲಿ ಹೋಗ್ತಾರೆ, ಅದಕ್ಕೆ ವಿವರಣೆ ಕೊಡಿ ಅಂತ ಕೇಳಿ ಸ್ವಾಮಿ ಕ್ವಶನ್ ಮಾಡಿ ಕೇಳಿದ್ಮೇಲೆ ಅಲ್ಲಿಗೆ ಅಲಹಾಬಾದ್ಲಿ ಗಂಗೆ ಯಮುನೆ ಸರಸ್ವತಿ ಮೂರು ತ್ರಿವೇಣಿ ಸಂಗಮ, ಟಿ ನರಸೀಪುರದಲ್ಲಿ ಕಾವೇರಿ ಕಪಿಲ ಸ್ಫಟಿಕ ಸರೋವರ ಮೂರು ತ್ರಿವೇಣಿ ಸಂಗಮ, ಕಾಶಿ ಒಳಗೆ ವಿಶ್ವೇಶ್ವರ, ಟಿ ನರಸೀಪುರದಲ್ಲಿ ಅಗಸ್ತ್ಯೇಶ್ವರ, ಅಲ್ಲಿ ವಟವೃಕ್ಷ, ಇಲ್ಲಿ ಬ್ರಹ್ಮಾಸ್ವತ, ಅಲ್ಲಿ ಮಾಧವ ಮಾಧವ ಸ್ವರೂಪಿ ನರಸಿಂಹ ಅಂತ ಆ ಕ್ಷೇತ್ರಕ್ಕೂ ಈ ಕ್ಷೇತ್ರಗಳಿಗೆ ಹಾಕಿ ತೋರಿಸ್ಮೇಲೆ ಇದೇ ಒಂದು ಗುಲಿಗೆ ಜಾಸ್ತಿ ಬರುತ್ತೆ. ಅದರಲ್ಲೇ ಗುಂಜಾ ನರಸಿಂಹಸ್ವಾಮಿ ಅಂತ ಹೆಸರು, ತೊಡಮೆ ಲಕ್ಷ್ಮೀ ದೇವಿಯಿಂದ ಲಕ್ಷ್ಮೀ ನರಸಿಂಹ ಅಂತ ಎರಡು ಹೆಸರು ಉಂಟು. ಅಭ್ಯಾಸದಲ್ಲಿ ಇಟ್ಕೊಂಡಿದ್ದಾರೆ. ಅಭಿಷೇಕ ಟೈಮಲ್ಲಿ ಮಂಗಳವಾರ ಅಭಿಷೇಕ ಆಗುತ್ತೆ, ಅವಾಗ ಬಂದಾಗ ಅಲಂಕಾರ ತೆಗೆದಾಗ ಅದನ್ನು ನೋಡ್ಬೋದು. ಇಲ್ಲ ಪಕ್ಕದಲ್ಲಿ ಒಂದು ಮೂರ್ತಿ ಇದೆ, ಅಲ್ಲಿಂದ ನೋಡ್ಬೋದು. ಇಲ್ಲಿಂದ ಮುಂದಕ್ಕೆ ಮೂಗೂರು ರಾಜಧಾನಿಗೆ 90 ಕಿಲೋಮೀಟರ್ ದೂರದಲ್ಲಿ ಮೂಗೂರು ರಾಜಧಾನಿಗೆ ಅವ್ರ ರಾಜಧಾನಿ ಪಾಳ್ಯಗಾರ ಆಳ್ತಿದ್ರು, ಅವರ ಪ್ರಾಕಾರನ ಎಲ್ಲ ಕಟ್ಟಿಸಿದ್ರು ಅಂತ ಹೇಳಿ ಶಾಸನ ಇದೆ. ಅಲ್ಲಿ ಮುಂದಕ್ಕೆ ಮದುವೆ ಗೋಪುರಕ್ಕೆ ಮದುವೆ ಟೈಮಲ್ಲಿ ಸೇರ್ಗಲ್ ದುಡ್ಡು ಕಟ್ತಾ ಇದ್ರು, ಆ ದುಡ್ಡಿಂದ ಗೋಪುರ ಕಟ್ಟಿದ್ರು ಅಂತ ಹೇಳಿ ಶಾಸನ. ಗಂಗೆಗಿಂತ ಮೇನ್ ಪ್ರಾಧಾನ್ಯ ಕಾವೇರಿಗೆ.
ಇಲ್ಲಿ ಯಾವ ದೋಷಗಳು ಕ್ಲಿಯರ್ ಆಗುತ್ತೆ, ದೋಷಗಳು ಏನಾದ್ರು ಕ್ಲಿಯರ್ ಆಗುತ್ತೆ ಅಂತ ಆ ಥರ
ಎಲ್ಲ ದೋಷನೂ ಪರಿಹಾರ ಆಗುತ್ತೆ.
ಎಲ್ಲ ವಿಶೇಷ ಇರುತ್ತೆ ಸ್ವಾಮಿ ಪ್ರಾರ್ಥನೆಗಳು.
ವಿಶೇಷವಾಗಿರ್ತಕ್ಕಂಥ ಆ ಥರದ್ದು ಸ್ವಾಮಿ ಪ್ರಾರ್ಥನೆ.
ನಾವು ಎಲ್ಲದಕ್ಕೂ ಅವ್ರು ಕೊಡಬೇಕು, ನಾವು ತಗೋಬೇಕು. ನಾವು ಇರೋದೇ ಅವ್ರು ಕೊಡೋಕ್ಕೆ, ನಾವು ಇರೋದೇ ತಗೊಳಕ್ಕೆ.
ಎಲ್ಲ ಹೊರಗಡೆಯಿಂದೆಲ್ಲ ಬರ್ತಾರೆ ಇಲ್ಲಿಗೆ.
ಎಲ್ಲ ಪ್ರತಿಯೊಂದನ್ನು ಬರ್ತಾರೆ.
ಗುರುಗಳೇ, ಇವತ್ತು ದಾಸೋಹ ಪ್ರಾರಂಭ ಮಾಡಿದ್ರ, ಸೊ ಅದ್ರ ಬಗ್ಗೆ ಭಕ್ತಾದಿಗಳಿಗೆ ಒಂದು ಸಲಹೆ ನೀಡಿ.
ದಾಸೋಹ. ಭಕ್ತಾದಿಗಳು ಬಂದು ಹೋಗಿಲ್ಲ, ದಾಸೋಹನ ಇರಲಿಲ್ಲ.
ಹೌದು,
ಸಂಘದವರೆಲ್ಲ ಕೇಳಿ ಪ್ರತಿ ಜನ ಸೇರ್ಕೊಂಡು ಒಂದಷ್ಟು ಜನ ದಾಸೋಹನ ಮಾಡ್ತಾರೆ. ಅದು ಇವತ್ತಿನಿಂದ ನಡೀತಾ ಇದೆ.
ಅದ್ಭುತ
ಮುಂದಕ್ಕೆ ನಡ್ಕೊಂಡು ಹೋಗ್ಲಿ ಅಂತ ಹೇಳಿ ಎಲ್ಲ ಭಕ್ತಾದಿಗಳು ಬಂದು ಸೇರಿ ಮಾಡ್ಕೊಂಡು ಹೋಗ್ಬೋದು. ಯಾರು ಬೇಕಾದ್ರೂ ಬಂದು ಉಚಿತವಾಗಿ ಮಾಡ್ಕೊಂಡು ಹೋಗ್ಬೋದು. ಆ ಸೇವೆ ನಡೀಲಿ ಅಂತ ಹೇಳಿ ಪ್ರಾರ್ಥನೆ.
ಅದ್ಭುತ ಗುರುಗಳೇ, ಅದ್ಭುತ.
ದುಡ್ಡು ಕಾಸು ಕೊಡದೆ ಉಚಿತವಾಗಿ ಸೇವೆ ಮಾಡ್ಕೊಂಡು ಹೋಗ್ಲಿ.
ಬಂಧುಗಳೇ, ಇಂದು ತಿರುಮಕೂಡಲು ನರಸೀಪುರದಲ್ಲಿರ್ತಕ್ಕಂಥ ಗುಂಜು ನರಸಿಂಹಸ್ವಾಮಿ ಸನ್ನಿಧಿಗೆ ಆಗಮಿಸಿದ್ದೇನೆ. ಸೊ ನಾವು ಮತ್ತು ನಮ್ಮ ಪ್ರಸಾದಣ್ಣ ಮತ್ತು ಅವರ ಒಂದು ಸ್ನೇಹ ತಂಡ, ಸೊ ಇಲ್ಲಿ ಒಂದು ಅದ್ಭುತವಾದ ಒಂದು ದೇವಾಲಯ ಇದೆ. ಇಲ್ಲಿನ ಒಂದು ಮಹತ್ವವನ್ನ ಭಕ್ತಾದಿಗಳಿಗೆ ಒಂದು ಪರಿಚಯವನ್ನ ಮಾಡೋಣ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಅವರ ಒಂದು ಸಲಹೆ ಮೇರೆಗೆ ಗುಂಜು ನರಸಿಂಹ ಸ್ವಾಮಿ ದೇವರ ಸನ್ನಿಧಿಗೆ ಆಗಮಿಸಿರ್ತೇನೆ. ಸೊ ಈ ಒಂದು ಪುಣ್ಯಕ್ಷೇತ್ರವನ್ನ ಕುರಿತು ಈಗಾಗ್ಲೇ ದೇವಸ್ಥಾನದ ಅರ್ಚಕರು ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಅದರಂತೆಯೇ ನಮ್ಮ ಪ್ರಸಾದಣ್ಣವರು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಏನೆಲ್ಲ ಒಳಿತ ಆಗುತ್ತೆ, ಸೊ ಈ ಒಂದು ಕ್ಷೇತ್ರದ ಮಹಿಮೆ ಏನು, ಅವ್ರಿಗೆ ತಿಳಿದಷ್ಟು ಒಂದಷ್ಟು ಇತಿಹಾಸಗಳನ್ನ ತಿಳಿಸ್ಕೊಡ್ತಾರೆ. ದಯವಿಟ್ಟು ಭಕ್ತಾದಿಗಳು ತಾವು ಸಹ ಈ ಒಂದು ಗುಂಜ ನರಸಿಂಹಸ್ವಾಮಿ ಸನ್ನಿಧಿಗೆ ಆಗಮಿಸಿ ಅಂತ ಹೇಳ್ತಾ, ಸೊ ನಮ್ಮ ಪ್ರಸಾದಣ್ಣ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಗುಂಜ ನರಸಿಂಹಸ್ವಾಮಿ ದೇವಸ್ಥಾನ ಮೊದಲು ಹೆಂಗಿತ್ತು ಅಂದ್ರೆ ಹೇಳಕ್ಕೆ ಆಗಲ್ಲ ಅಂತ ಒಂದು ಇದಿತ್ತು. ಈಗ ಯಾರೋ ಪುಣ್ಯಾತ್ಮರಿಂದ ಒಳ್ಳೆ ಅದ್ಭುತವಾಗಿ ದೇವಸ್ಥಾನ ಆಗಿದೆ. ಎಲ್ಲಾ ಥರದ್ದು ಉಳಿತಾಯ ಇದೆ. ಬಂದು ಈ ಸ್ವಾಮಿ ಸನ್ನಿಧಿನ ಮಾಡಿ. ಲಕ್ಷ್ಮೀ ದೇವಸ್ಥಾನ ಇದೆ, ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ನರಸೀಪುರನೇ ಇತಿಹಾಸವಾಗಿದೆ. ಬಂದು ಅಗಸ್ತೇಶ್ವರ ಇದೆ, ಚೌಡೇಶ್ವರಿ ಇದ್ದಾಳೆ. ಎಲ್ಲ ಒಂದು ಪುಣ್ಯದ ಸ್ಥಳ ಇದು. ಅಂತ ಒಂದು ಸ್ಥಳಕ್ಕೆ ನೀವು ಭೇಟಿ ಕೊಟ್ಟು ದರ್ಶನ ಮಾಡಿ, ತುಂಬಾ ಒಳ್ಳೇದಾಯ್ತದೆ. ಎಲ್ಲಾ ಕಾರ್ಯಗಳು ಆಗ್ತವೆ, ಇಷ್ಟಾರ್ಥಗಳು ನೆರವೇರ್ತವೆ. ಈಗ ದಾಸಭವನ ಓಪನ್ ಮಾಡ್ತಾ ಇದ್ದಾರೆ, ತುಂಬಾ ಒಳಿತಾಗುತ್ತೆ.
ಅದ್ಭುತ ಗುರುಗಳೇ.
ಬಂದು ದಯವಿಟ್ಟು ಎಲ್ಲ ಸಹಕರಿಸಿ. ಕಾವೇರಿ, ಕಪಿಲ, ಸ್ಫಟಿಕ ಸರೋವರ, ಮಹದೇಶ್ವರರು ಕೂಡ ಇದ್ದು ಹೋದಂತ ಸ್ಥಳ ಇದು. ಅಂತ ಒಂದು ಟಿ ನರಸೀಪುರ ಸಂಗಮ ಕ್ಷೇತ್ರ. ಅದರಿಂದ ದಯವಿಟ್ಟು ಎಲ್ಲ ಬಂದು ಸಹಕರಿಸಿ. ನಮ್ಮ ದೇವಸ್ಥಾನ ಇನ್ನೂ ಅಭಿವೃದ್ಧಿ ಮಾಡಿ, ಇನ್ನೂ ಇದು ಮಾಡಿ ಚೆನ್ನಾಗಿ.
Thank you.